ಏನು ನಿದ್ದೆ ಮಾಡ್ತಾ ಇದ್ದ?
ಹ್ಮ್.
ಏನು ಕುತ್ಕೊಂಡ್ಬಿಟ್ಟೆ? ಗ್ಲಾಸ್ ತಗೊಂಡು ಬರೋದು. ಕೂಲಿಂಗ್ ಕಮ್ಮಿಯಾಗೆ ಇಸ್ಕೊಂಡಿದ್ದೀನಿ.
ಹ್ಮ್.
ಏನಾಯಿತು ನಿನಗೆ? ಏನಾಯಿತು? ತಲೆನೋವಾ ಏನು? ಹಾಂ, ನಾನು ನಿನ್ನ ಹತ್ರ ಹೇಳಿದ್ದೀನಿ ತಾನೆ ಕೆಲಸ ಮಾಡೋ ಕರಡಿ ಹಾಕೋ ಅಂತ. ಹೇಳೋದನ್ನು ಕೇಳಿದ್ರೆ ತಾನೆ. ಇಲ್ಲಿ ನೋಡು,
ಹ್ಮ್.
ಏನು ಅಂತ ಹೇಳು. ಏನಾಯ್ತು ಮಾ?
ಹ್ಮ್.
ಕಾರಣ ಏನು ಅಂತ ಹೇಳ್ಬಿಟ್ಟಳು. ಏನಾಯ್ತು?
ನಾವಿಬ್ರು ದೂರ ಆಗೋಣ,
ಆ ಏನೇಳ್ದೆ?
ನಾವು ದೂರ ಆಗೋಣ.
ನೀನೇನು ಮಾತಾಡ್ತಾ ನಿನ್ಗೆ ಅರ್ಥ ಆಗ್ತಾ ಇದೆಯಾ? ಅರ್ಥ ಆಗ್ತಾ ಇದೆಯಾ?
ನಾನು ಯೋಚನೆ ಮಾಡಿ ಹೇಳ್ತಿದ್ದೀನಿ. ಮ್ಯೂಚುವಲ್ ಆಗಿ ಹೋದ್ರೆ ಎಲ್ಲ ಬೇಗ ಮುಗ್ದೋಗುತ್ತೆ.
ಓ, ಅದು ಸರಿ. ಅಷ್ಟು ದೂರ ಪ್ಲ್ಯಾನ್ ಮಾಡಿ ಇಟ್ಟಿದ್ಯಾ ತಾನೆ? ಸರಿ, ಹಂಗಾದ್ರೆ ಬೇರೆ ಆಗ್ಬೇಕು ತಾನೆ? ಬೇರೆ ಆಗ್ಬೇಕು ತಾನೆ? ಅದಕ್ಕೆ ಏನು ಮಾಡಬೇಕು? ಆದರೆ ಏನಕ್ಕೋಸ್ಕರ ಬೇರೆ ಆಗ್ಬೇಕು ನನಗೆ ಗೊತ್ತಾಗಬೇಕು. ಹೇಳು, ನಾನು ಏನು ತಪ್ಪು ಮಾಡಿದೆ ಅಂತ. ಒನ್ ಅವರ್ ಮುಂಚೆಲಿಂದ ಹೋಗೋ ನಿನಗೇನೂ ಸಮಸ್ಯೆ ಇದ್ದಿಲ್ಲ ತಾನೆ? ಹೇಳು, ನಾನು ನಿನ್ನ ಹತ್ರ ಏನು ತಪ್ಪು ಮಾಡಿದೆ ಹೇಳು, ನಂಗೆ ಗೊತ್ತಾಗಲೇಬೇಕು.
ಪ್ರಕಾಶ್ ಮಾವ ಏನು ತಪ್ಪು ಮಾಡಲಿಲ್ಲ.
ಹಂಗಂದ್ರೆ ಏನು ಇದಕ್ಕೆ ನಿಂಗೆ ಡೈವರ್ಸ್ ಬೇಕು ಹೇಳು? ಹಂಗಂದ್ರೆ ಏನಕ್ಕೆ ನಿನಗೆ ಡಿವೋರ್ಸು?
ಹಲೋ ಹಲೋ, ಅಮ್ಮ, ಕಲ್ಯಾಣಿ ಎಲ್ಲಿದ್ದಾಳೆ? ಅವಳು ಸ್ನಾನ ಮಾಡ್ತಾ ಇದ್ದಾಳೆ. ಏನಾಯ್ತು? ಏನಿಲ್ಲಮ್ಮ, ಅವಳು ಯಾವಾಗ ಊರ್ಗೋಗ್ತಾಳಂತ ತಿಳ್ಕೊಳಕ್ ಕಾಲ್ ಮಾಡ್ದೆ. ನಾಳೆ ನಾಳೆನೆ ಊರ್ಗೋಗ್ತಾ ಇದ್ದಾರಮ್ಮ ಅವಳು. ಅವರು ಸೀದಾ ಬ್ಯಾಂಗ್ಳೂರ್ಗೆ ಹೋಗ್ತಾರ, ಚೆನ್ನೈಗೆ ಬರ್ತಾರಾ? ಚೆನ್ನೈಗೆ ಹೋಗ್ತಾ ಇದ್ದಾರೆ. ಆ ಅಣ್ಣ ಎಲ್ಲ ಹೋದ್ರು? ಅವನು ಈಗ್ಲೇ ಆಚೆ ಹೋದ್ನು, ಯಾರನ್ನೋ ನೋಡ್ಬೇಕಂತ.
ಅವಳು ಸ್ನಾನ ಮಾಡಿದ್ಲಾ ಏನು? ಇಲ್ಲ ಇಲ್ಲ, ಅವಳು ಈಗಲೇ ಸ್ನಾನ ಮಾಡಕ್ ಹೋಗಿದ್ದಾಳೆ. ಸ್ನಾನ ಎಲ್ಲ ನಿಧಾನಕ್ಕೆ ನಡೆಯುತ್ತೆ. ಅವಳು ನೀಟ್ನೆಸ್ನ ಜಾಸ್ತಿ ನೋಡ್ತಾಳಲ್ವಾ? ಅವಳು ಚಿಕ್ಕ ವಯಸ್ಸಿನಿಂದ ಹಾಗೆ ಕ್ಲೀನ್ನೆಸ್ನ ಜಾಸ್ತಿ ನೋಡ್ತಾಳಲ್ವಾ? ಆಮೇಲೆ ಅವಳೀಗ ತುಂಬಾ ದಪ್ಪ ಆಗ್ಬಿಟ್ಲಲ್ವಾ? ಉದ್ದನೂ ಇದ್ದಾಳಲ್ವಾ? ಉದ್ದನೂ ಇದ್ದಾಳೆ, ದಪ್ಪನೂ ಇದ್ದಾಳೆ. ಒಂದ್ ಮಗುನ ಎತ್ಕೊಟ್ರೆ ಸಾಕು ನನ್ಗೆ. ಅವಳು ಇದ್ರ ಬಗ್ಗೆ ಏನಾದ್ರೂ ಮಾತಾಡಿದ್ರಾ? ಆ, ಅವಳು ಹೇಳಿ ಏನ್ ನಾನು ಕೇಳಿಸ್ಕೊಂಡಿಲ್ಲ. ಹ್ಮ್, ಅವಳಿಗೆ ಹಳೆ ಅಂದೆಲ್ಲ ಹೋಗ್ಬಿಟ್ಟಿದೆ, ಇವಾಗ ಫ್ಯಾಷನ್ ಬೇರೆ. ಮೌನ ಅಮ್ಮ ನಿನ್ನೆನೆ ಹೇಳಿದಾಳೆ, ಅವರಿಬ್ರು ನಡೀತಾ ಇದ್ರೆ ಜೋಡಿ ಸರಿ ಇಲ್ಲ ಅಂತ. ಹ್ಮ್, ಅವರಿಬ್ರು ಸೇರಿ ಅನುಭವಿಸ್ಲಿ. ಹ್ಮ್, ಈಗ ಹೇಳಿ ಏನ್ ಪ್ರಯೋಜನ? ಹೌದು, ಅವಳು ಕಿಚನ್ಗೆಲ್ಲ ಬಂದು ನಿನ್ಗೆ ಹೆಲ್ಪ್ ಮಾಡ್ತಾಳಾ? ಆ, ಅದೆಲ್ಲ ಇದೆ. ಅವಳಿದ್ರೆ ಎಲ್ಲ ಕೆಲ್ಸನ ಅವಳೇ ಮಾಡ್ತಾಳೆ, ನನಗ್ ಬಿಡಲ್ಲ. ಆ ಸರಿ, ನಾನ್ ಮಾತಾಡೋದು ಅನ್ನ ಹತ್ರ ಹೇಳ್ಬೇಡಿ. ಇಲ್ಲ ಇಲ್ಲ, ನಾನೇನು ಹೇಳಲ್ಲ.